ಆ ನೋಡಿ, ಹತ್ತು ನಿಮಿಷ ಟೈಮ್ ಇದೆ. ಮುಖ ತೊಳ್ಕೊಂಡು ತೊಳ್ಕೊಳ್ಳಿ, ಬಾಯಿ ಉಜ್ಕೊಳ್ಳೋರು ಉಜ್ಕೊಳ್ಳಿ, ಕಾಫಿ ಟೀ ಕುಡಿಯೋರು ಕುಡಿಬೋದು.
ಜಾಗ ಬಿಡಪ್ಪ.
ಏ ಮುಡ್ಸ್ಕೊಬೇಡಮ್ಮ ನೀನು, ನನಗೆ ಹೆಂಗಾಗ್ತದೆ? ಆ ಓ ಹೇಗಿದ್ದವನು ಹೇಗಾದ ಗೊತ್ತಾ ನಮ್ಮ ಚೆಲ್ಲಾಟಗಾರ.
ಹ್ಮ್
ಸಾರಿ,
ಪರವಾಗಿಲ್ಲ. ಒಬ್ಳು ಸುಂದರವಾಗಿರೋ ಹುಡುಗಿ ನನ್ನ ಹೆಗ್ಲು ಮೇಲೆ ಮಲಗಿದ್ಲು ಅಂತ ನನ್ನ ಹೆಗ್ಲು ಖುಷಿ ಪಡ್ತಾ ಇದೆ.
ಹಲೋ ಮೇಡಮ್, ಡಾಬಾ ಇರೋದು ಈ ಕಡೆ, ಆ ಕಡೆ ಅಲ್ಲ.
ನಂಗೂ ಗೊತ್ತು. ನಾ ಬರೋ ತನಕ ಇಲ್ಲೇ ವೇಟ್ ಮಾಡಿ.
ಆ ಬರೋದು ಬಸ್ನಲ್ಲಿ, ಮಾತಾಡೋದು ಫ್ಲೈಟ್ ಅಲ್ಲಿ ಬಂದಿರೋರ್ ತರ.
ಹಾ, ಈ ಖುಷಿ ಏನಿಲ್ವಾ?
ಆ ಯಾವ ಖುಷಿಗೆ?
ಅದೇ ಈ ಹೋಟ್ಲ್ ಹತ್ರ ನಿಲ್ಸಿದ್ಯಲ್ಲ, ಎಷ್ಟು ರೋಲ್ ಕಾಲ್ ಬರುತ್ತೆ ನಿನಗೆ, ಏನ್ ಕತೆ?
ಏ ಅದನ್ನೆಲ್ಲ ಕೇಳಬಾರ್ದಪ್ಪ, ಅದನ್ನ ಪರ್ಸನಲ್ ಕಡೆಯ. ನೋಡು, ಏನೋ ನೀನ್ ಕೇಳ್ಬಿಟ್ಟಿದ್ಯಾ, ನೀನು ಟಿಫನ್ ಕೊಡ್ತೀನಿ ಬಾ.
ಎಕ್ಸ್ಕ್ಯೂಸ್ ಮೀ,
ಸರ್, ಈ ಫೋಟೋದಲ್ಲಿರೋ ಹುಡುಗಿನ ಎಲ್ಲಾದ್ರೂ ನೋಡಿದ್ದೀರಾ?
ಈ ಹುಡುಗಿ ಇಡೀ ಕರ್ನಾಟಕ ಗೊತ್ತ್ರಿ ಈ ಹುಡುಗಿ.
ನಮ್ಮ ಮೇಡಮು ಅಷ್ಟೊಂದು ಫೇಮಸ್ ಸರ್.
ಹಾ, ಹುಡುಗ ಹುಡುಗ ಓ ನನ್ನ ಮುದ್ದಿನ ಹುಡುಗ,
ಓ ನನ್ನ ಮುದ್ದಿನ ಹುಡುಗ.
ಅಮೃತಧಾರೆ ರಮ್ಯಾ ಅಲ್ವೇನ್ರಿ ಇದು? ರಮ್ಯಾ
ಅದು ರಮ್ಯಾ ಅಲ್ಲ, ಸರಿಯಾಗಿ ಕಣ್ಬಿಟ್ಟು ನೋಡಿ.
ರಮ್ಯಾ ಅಲ್ವಾ?
ಹ್ಮ್
ಮತ್ತ ಅದೇ ತರ ಕಾಣ್ತಾರೆ. ಓ
ಗೊತ್ತಾಯ್ತಾ?
ಗೊತ್ತಾಯ್ತು ಗೊತ್ತಾಯ್ತು. ಗಾಳಿ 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 ಸುಂಟರ ಗಾಳಿ.
ಗಾಳಿ ಗಾಳಿ ಸುಂಟರ ಗಾಳಿ.
ಪ್ರೇಮ್ನ ಮದ್ವೆ ಆದ್ರಲ್ಲ ರಕ್ಷಿತಾ, ಆ ರಕ್ಷಿತಾ ತಾನೇ ಇವ್ರು
ಓ ಸರ್, ಇವ್ರು ರಮ್ಯಾನೂ ಅಲ್ಲ ರಕ್ಷಿತನೂ ಅಲ್ಲ, ನಮ್ ಬಾಸು ಸಾಫ್ಟ್ವೇರ್ ಜೆಂಟು ಅನಂತರಾವ್ ಮಗಳು ಪ್ರಿಯಾ ಅನಂತರಾವ್.
ಅಲ್ವಾ? ಹ ಬಾಲು, ಒಳ್ಳೆ ಸೆನ್ಸೇಷನಲ್ ನ್ಯೂಸ್ ಬಿಡ್ಬೇಡ. ಅವಳು ಬರಕ್ಕಿಂತ ಮುಂಚೆ ಇವ್ರನ್ನೆಲ್ಲ ಸಾಗಾಕು. ಎಸ್,
ಸರ್, ನೋಡಿದ್ದೀರೋ ಇಲ್ವೋ ಹೇಳಿ ಸರ್.
ಈ ಹುಡುಗಿನ ಹ್ಮ್ ನೋಡಿದ್ದೀನಿ.
ಆಹಾ, ಎಲ್ಲಿ ಸಾರ್?
ಹತ್ತು ನಿಮಿಷದ ಮುಂಚೆ ಒಂದು ಬಸ್ಸಲ್ಲಿ ಈ ಹುಡುಗಿ ಕೂತ್ಕೊಂಡು ಹೋಗ್ತಿದ್ದೀನ ನಾನು ನೋಡಿದ್ದೀನಿ.
ಓ ಸಾರ್, ಸಾರ್ ಇದು ನಿಜನಾ ಸರ್?
ರೇ, ನೋಡಿದಕ್ಕೆ ನೋಡಿದೀನಿ ಅಂತ ಹೇಳ್ತಾ ಇದ್ದೀನಿ, ನೋಡಿರ್ಲಿಲ್ಲ ಅಂದ್ರೆ ನೋಡಿಲ್ಲ ಅಂತ ಹೇಳ್ತಿದ್ದೆ ಅಷ್ಟೇ.
ಹಾ, ನನಗೆ ಇವಾಗ ಅರ್ಥ ಆಗ್ತಾ ಇದೆ ಇದು ಒಗಟೆ ಅಂತ.
ಹೋಗ್ರಿ ರೇ. ಹಾ, welcome welcome.
ತುಂಬಾ thanks sir. ಲೇ ಬನ್ರೋ, ನಮ್ಗೆ ಇನ್ಫಾರ್ಮೇಶನ್ ಬಂದಿರೋದು ಕರೆಕ್ಟ್ ಆಗೇ ಇದೆ.
ನಿಂಗೆ ಗೋಲಿ ಆಡಕ್ ಬರ್ತದ?
ಹಿಂಗ್ ಹಿಂಗ್ ಆಡ್ತಾರಲ್ಲ ಅಣ್ಣ.
ಓ ಮೀರಿ ಹ್ಮ್ ಆಡು.
ಅಣ್ಣ ಕಾಸ್ ಕಾಸ
ಹ್ಮ್
ಡೂಪ್ಲಿಕೇಟ್ ಅಣ್ಣ.
ಎಷ್ಟು ಆಡು. ಏ ನಮ್ಮ ಹತ್ರ ಹಗ್ಗ ಐತೇನೋ?
ಐತೆ ಕಣಣ್ಣ. ಈಗ
ಯಾರಕ್ಕಣ್ಣ?
ಏ ನಿನಗ್ ಕಟ್ಟಾಕಲ್ಲಪ್ಪ, ಆಡು.
ಆ
ಏ ನಮ್ಮ ಹತ್ರ ಮಚ್ಚಿದ?
ಅಣ್ಣ ಇಲ್ಲೇ ಇದೆ ಅಣ್ಣ.
ಏ ನಿನ್ನ ಕತ್ತರ್ಸಕ್ಕಲ್ಲ ಕಣ, ಆಡ.
ಏನಕ್ಕಣ್ಣ? ಆ ಅಣ್ಣ ನಾನು ಗೋಲಿ ಆಡಲ್ಲ, ಸೋತೋದೆ ತಗೊಳ್ಳಿ.
ಪುಕ್ಕಲ್ ನನ್ ಮಗ.
ಐಕ
ಅಣ್ಣ ನಿದ್ದೆ ಬರೋ ಔಷಧಿ ಹೊಡಿತಾವಣ.
ಏನ?
ನಿಮ್ಗಳ ಹತ್ರ ವಾಸನೆ ಬರ್ತಾ ಇತ್ತಲ್ಲ, ಅದಕ್ಕೆ ಸೆಂಟ್ ಹೊಡ್ಕೊಂಡೆ.
ಏ ಇತ್ತು ಗಾಳಿ ಜನ್ ಮಗ್ನೆ.
ಹ್ಮ್, ನನ್ನ ಹತ್ರ ಅಲ್ಲ, ಇವ್ರ ಹತ್ರ.
ಅಲೋ ಹೇಳ ರಮಣ.
ನಾನ್ ರಾಮಣ್ಣ. ಹುಡುಕಿದ್ರ?
ಹುಡುಕ್ತಾ ಇದೀವಿ, ಹುಡುಗಿ ಸಿಕ್ಮೇಲೆ ಯಾವಾರ ಮಾತಾಡೋಣ. ಈಗ ಗೋಲಿ ಆಡ್ತಾ ಡಿಸ್ಟರ್ಬ್ ಮಾಡಬೇಡ, ಕಟ್ ಮಾಡು.
ಹ್ಮ್ ಅಣ್ಣ, ನಮ್ ಸ್ಟಾಪ್ ನೆಕ್ಸ್ಟ್ ಬರ್ತಾ ಇದೆ, ನಾನು ಇಳ್ಕೋತೀನಿ.
ಆ
ಆ ಹುಡುಗಿ ಮೋಸ್ಟ್ಲಿ ಹಿಂದೆನೆ ಇರ್ಬೇಕು, ನೀವು ಹುಡ್ಕೊಳ್ರಣ್ಣ, ನಾನು ಇಳಿಸ್ರಣ್ಣ.
ಅಲ್ಲ ಗಂಡೆಲ್ಲ ಇಟ್ಬಿಡಿ, ಸಿಗ್ತಾ ಇಲ್ವಲ್ಲ ಅವನು.
ಅಣ್ಣ ಬೇಡ ಬಿಡಿ ಅಣ್ಣ, ನಿಮ್ ಹುಡುಗಿ ಸಿಗೋರು ನಾನು ಇಲ್ಲೇ ಕೂತಿರ್ತೀನಿ.
ಹ್ಮ್ ಹ್ಮ್ ನಮ್ಮ ಹತ್ರನೇ ಡವ್ವ.
ಇಲ್ಲೊಂದ್ ಬಸ್ ಇತ್ತಲ್ಲ, ಎಲ್ಲಿ?
ಹೊಂಟಾಯ್ತು.
ಆ ನಾ ವೇಟ್ ಮಾಡು ಅಂತ ಹೇಳಿದ್ಮೇಲೂ ಹೊಟ್ಟೋದ್ರಾ? Oh God, oh she, what am I gonna do now? ದುಡ್ಡಿಲ್ಲ. Oh God, oh God, oh God, ಅಯ್ಯೋ ಏನಾಗೋಯ್ತಪ್ಪ.
ಅಯ್ಯೋ, ಯಾವ ಸೀಮೆಯಿಂದ ಬರ್ತಾವ ಏನೋ, ದೇವ್ರೇ ಕಾಪಾಡ್ಬೇಕು.
Oh God, oh my God, oh
Miss Priya Ananth Rao.
Neena?
Yeah.
Hmm
ಓಹ್, ನನ್ನ ಹೆಸರು ಇವನ್ಗೆ ಯಾಕೆ ಗೊತ್ತಾಯ್ತು ಅಂತ ಯೋಚನೆ ಮಾಡ್ತಿದ್ದೀರಾ?
ಹ್ಮ್ ಹ್ಮ್ ಹ್ಮ್
ನಿಮ್ ಹೆಸರು ಪ್ರಿಯಾ ಅನಂತರಾವ್, ಅಪ್ಪನ ಹೆಸರು ಎಸ್ ಕೆ ಅನಂತರಾವ್, ತಾತನ ಹೆಸರು ಯಾವುದೋ ಒಂದು Rao. I know everything about you.
ನೋಡಿ ಮಿಸ್ಟರ್,
ಬಸ್ ಹತ್ತದಾಗಿ ನಾನು ನೋಡ್ತಾನೆ ಇದೀನಲ್ರಿ.
ಹೌದು ನನ್ನ ಹೆಸರು ಪ್ರಿಯಾನೇ, ಅದಕ್ಕೇನ್ ಮಾಡ್ತೀಯಾ?
ಹ್ಮ್. ಅದಕ್ಕೆ ಬೇರೆ ಏನು ಮಾಡಲ್ಲ. ನಿಮ್ಮ ಅಪ್ಪಂಗೆ ಒಂದು ಫೋನ್ ಹಾಕ್ತೀನಿ, ನಿಮ್ಮಪ್ಪ ಹೆಲಿಕಾಪ್ಟರ್ ಹತ್ಕೊಂಡ್ ಬರ್ತಾರ ಅಷ್ಟೇ.
ಹ್ಮ್ ನಿಂಗೇನಾದ್ರೂ ದುಡ್ಡು ಬೇಕಿದ್ರೆ ನನ್ನನ್ ಕೇಳು, ನಮ್ ಡ್ಯಾಡಿಗ್ ನಾ ಎಲ್ಲಿದ್ದೀನಿ ಅಂತ ಹೇಳ್ಬೇಡ.
ಸರಿ, ಎಷ್ಟಿಟ್ಟಿದ್ದೀರಾ ದುಡ್ಡು?
ಈಗಿಲ್ಲ, ಆದ್ರೆ ಮನೆಗೆ ಹೋದ್ಮೇಲೆ ಕೊಡ್ತೀನಿ.
<laughs> ಮೇಡಮ್, ಟೈಮ್ಗೆ ಆಗದೆ ಇರೋ ದುಡ್ಡು ತಿಪ್ಪೆ ಮೇಲಿರೋ ಕಸ ಇದ್ದ ಹಾಗೆ. ಕೋಟಿ ಕೋಟಿ ಇದ್ರೇನು, ಈಗ ನಿಮ್ಮ ಹತ್ರ ಕಾಫಿ ಕುಡಿಯೋಕ್ಕೂ ಐದ್ ಪೈಸಾ ಇಲ್ಲ. <laughs> ನೀವು ನನಗ್ ದುಡ್ಡು ಕೊಡ್ತೀರಾ?
ಬೇರೆ ಏನ್ ಬೇಕು?
ನಾನೇನ್ ಕೇಳಿದ್ರು ಕೊಡ್ತೀರಾ? <laughs> ನಾನು ಕೇಳಬಾರ್ದೇನೋ ಕೇಳ್ತೀನಿ ಅಂತ ಗಾಬರಿ ಪಡ್ಬೇಡ್ರಿ. ನನಗೆ ನ್ಯೂಸ್ ಕೊಡಿ.
ನ್ಯೂಸಾ?
ಹ್ಮ್ ಸತ್ಯವಾಹಿನಿ ಪತ್ರಿಕೆ ರಿಪೋರ್ಟರ್ ಮಹೇಂದರ್, ಬಾಲು ಮಹೇಂದರ್.
ಓ
ನಿಮ್ಮ ಕಥೆ ಏನು, ಮನೆ ಬಿಟ್ಟು ಓಡಿ ಯಾಕೆ ಬಂದ್ರಿ, ಅಪ್ಪ ಮಗಳಿಗೂ ಜಗಳ ಯಾಕಾಯ್ತು, ಇವೆಲ್ಲ ಡೀಟೇಲ್ಸ್ ನನಗೆ ಹೇಳಿದ್ರೆ ನಿಮ್ಮನ್ನ ಕನ್ಯಾಕುಮಾರಿಗೆ ತಲುಪಿಸೋ ಜವಾಬ್ದಾರಿ ನಂದು.
hmm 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 all right, come.
ಏನು?
ಹಲೋ ಹಲೋ ಹಲೋ, ಒಂದ್ ನಿಮಿಷ. ಫ್ಲ್ಯಾಶ್ ಬ್ಯಾಕ್ನ ಕಡ್ಲೆಕಾಯಿ ತಿಂತ ಕೇಳ್ತೀನಿ. ಎಷ್ಟು ಕೊಳ್ಳಿ ಸ್ವಾಮಿ?
ಕಡ್ಲೆಕಾಯ?
ಎರಡು ರೂಪಾಯಿ ಕೊಡಿ. ಏನ್ ಕಡ್ಲೆಕಾಯಿ ಈ ಅಂತೀರಾ ರೇ? ಬಡವರು ಬಾದಾಮಿ ಇದು, ನಿಮ್ಗೆಲ್ಲ ಗೊತ್ತಾಗಲ್ಲ. ತಿಂತ ಹೇಳಿ, ಅವಾಗ ಗೊತ್ತಾಗುತ್ತೆ. ಹ್ಮ್, ಹೋಣ.
ಹ್ಮ್ ಯುನೋನಾ ನಮ್ ಡ್ಯಾಡಿ ಯಾರು ಅಂತ? My life is so beautiful. And ನಾನು ಕಾಲೇಜ್ ಹೋಗಕ್ ರೆಡಿ ಆಗಿ ನಿಂತ್ರೆ there's to be ten cars in front of me. ನಂಗೆ ಯಾವ ಕಾರ್ ಇಷ್ಟ ಆಗುತ್ತೋ ಅದ್ರಲ್ಲಿ ಕೂತ್ಕೊಂಡು ನಾನು ಜೊಯ್ ಅಂತ ಹೋಗ್ಬಿಡ್ತಾ ಇದ್ದೆ. ನಮ್ daddy, you know, he's such a gem of a person and he's an amazing inspiration for the youth. And of course he's a great businessman. ಅವ್ರ ಅಫಿಷಿಯಲ್ ಲೈಫು, ಅವ್ರ ಲೈಫ್ ಸ್ಟೈಲು, ಇದ್ರ ಬಗ್ಗೆ ಎಲ್ಲ ನಿಮ್ಗೆ ಗೊತ್ತೇ ಇರುತ್ತೆ. ಬಟ್ ಆಸ್ ಅ ಫಾದರ್, ತಂದೆ ಮಗಳು ಅನ್ನೋದಕ್ಕಿಂತ ನಾವಿಬ್ರು ಫ್ರೆಂಡ್ಸ್ ಥರ ಇದ್ವಿ ಗೊತ್ತಾ?
Oh, you naughty girl.
Chess ಆಡುವಾಗ ಪ್ರತಿ ಸಲ ಡ್ಯಾಡಿನೇ ಗೆಲ್ಲೋದು, ನಾನು ಸಿಟ್ಟಾಗೋದು. It was so nice you know. ನಂಗೆ ಚಿಕ್ಕೋಳಿರುವಾಗಿಂದ ತುಂಬಾ ಮುದ್ದಾಗಿ ಸಾಕಿದ್ರು. ಹೊರಗಡೆ ಪ್ರಪಂಚದ ಡಿಫಿಕಲ್ಟೀಸ್ ಇದ್ಯಾವುದು ಗೊತ್ತೇ ಆಗ್ದಿರೋ ತರ ತುಂಬಾ ಚೆನ್ನಾಗಿ ಸಾಕಿದ್ರು.
Priya,
hmm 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 Good morning daddy.
Priya, good morning. Coffee.
Thank you.
Have a nice day.
Thank you, you too.
Bye.
Bye. ಹೀಗಿರುವಾಗ ನನ್ನ ಲೈಫಲ್ಲಿ ಬಂದೋನೆ tennis star Rahul. I am his greatest fan ಗೊತ್ತಾ? ಅವ್ರ ಟೂರ್ನಿ ನೋಡೋದು, ಅವ್ನ್ ಮೀಟ್ ಮಾಡೋದು ನಂಗೊಂಥರ excitement. He's so simple you know. ಅಷ್ಟು ದೊಡ್ಡ ಸ್ಟಾರ್ ಆದ್ರೂ ನನ್ನ ಹತ್ರ ಬಂದು ನಾನು ಹೋದಾಗೆಲ್ಲ ಯಾವಾಗ್ಲೂ ಎಷ್ಟು ಚೆನ್ನಾಗಿ ಮಾತಾಡ್ಸ್ತಿದ್ದ ಗೊತ್ತಾ? He's such a nice guy. ಅವ್ನ್ ಮೀಟ್ ಮಾಡಕ್ಕಂತಾನೆ ದಿನಾಗ್ಲೂ ಟೆನ್ನಿಸ್ ಕೋರ್ಟ್ಗೆ ಹೋಗ್ತಾ ಇದ್ದೆ. ಟೆನ್ನಿಸ್ ಬಗ್ಗೆ ಹೆಡ್ ಅಂಡ್ ಟೇಲ್ ಗೊತ್ತಿರಲಿಲ್ಲ, ಆದ್ರೂ just to meet him and just to be with him ನಾನು ದಿನಾಗ್ಲೂ ಹೋಗಿ ಟೆನ್ನಿಸ್ ಹೇಳ್ಕೊಡು ಹೇಳ್ಕೊಡು ಅಂತ ಹಠ ಮಾಡ್ತಿದ್ದೆ. Hello, hi Rahul.
Hi, is this Priya? Yes, sweetheart.
Oh my God, I can't believe you call me.
Missing you. Will you come to the coffee shop?
How sweet. ನಂಗೆ ಗೊತ್ತಿಲ್ದೇನೆ ನಾನು ಲವ್ ಮಾಡಕ್ ಶುರು ಮಾಡಿದೆ. He also propose me. ಅವತ್ತಿಂದ ಅವನ್ನ ಮೀಟ್ ಮಾಡೋದೇ ನನ್ನ ಟೈಮ್ ಟೇಬಲ್ ಆಗೋಯ್ತು.
ಆದ್ರೆ ಒಂದಿನ ಏನಾಯ್ತು ಗೊತ್ತಾ? ಈ ವಿಷಯ ನಮ್ ಡ್ಯಾಡಿ ಗೊತ್ತಾಗೋಯ್ತು.
ನಾನು ಇಷ್ಟು ವರ್ಷ ನೀನು ಹೊಡೆಯೋದಿರ್ಲಿ, ಒಂದಿನ ಬೈದಿಲ್ಲ. ಯಾಕೆಂದ್ರೆ ಈ ಹತ್ತೊಂಬತ್ತು ವರ್ಷದಲ್ಲಿ ನನ್ನ ಮಗಳು ಯಾವತ್ತೂ ತಪ್ಪೇ ಮಾಡಿಲ್ಲ. ಆದ್ರೆ ಇವತ್ತು ಬಹಳ ದೊಡ್ಡ ತಪ್ಪು ಮಾಡ್ತಾ ಇದೀಯಾ.
But I love Rahul daddy.
ಆ ಪದ ನನ್ನ ಹತ್ರ ಹೇಳ್ಬೇಡ. ಅನ್ಫಿಟ್ ಅವನು ನಿನ್ಗೆ, ಅನ್ಫಿಟ್ ಅವನು.
ಯಾಕೆ, ಏನಂತ ಬ್ಯಾಡ್ ಕ್ವಾಲಿಟೀಸ್ ಇರೋದು?
ಏನಿಲ್ಲ ಅಂತ ಕೇಳು. ಕುಡಿತಾನೆ, ಹುಡುಗಿರ ಜೊತೆ ಫ್ಲರ್ಟ್ ಮಾಡ್ತಾನೆ. ಈಗಾಗಲೇ ಮೂರ್ನಾಲ್ಕು ಜನ ಶ್ರೀಮಂತ ಹುಡುಗಿರನ್ನ ಎಲ್ಲಾ ತರದಲ್ಲೂ ಎಕ್ಸ್ಪ್ಲಾಯ್ಟ್ ಮಾಡಿದಾನೆ.
ಹ್ಮ್,
ಅದೆಲ್ಲದಕ್ಕಿಂತ ಹೆಚ್ಚಾಗಿ ದುಡ್ಡಿನ ಮೇಲೆ ದುರಾಸೆ ಮಾ ಅವನಿಗೆ. ದುಡ್ಡಿನ ಮೇಲೆ ಆಸೆ ಇರಬೇಕು ನಿಜ, ಆದ್ರೆ ದುರಾಸೆ ಇರಬಾರ್ದು. ದುಡಿದೆ ದುಡ್ಡು ಮಾಡೋ ಜಾತಿಗೆ ಸೇರಿದವನು ಅವನು. ಅದಕ್ಕೆ ಅವನಿನ ಹಿಂದೆ ಬಿದ್ದಿರೋದು.
ಹಾಗೇನಿಲ್ಲ, ಅವ್ನ್ ನನ್ ಜೊತೆ ಚೆನ್ನಾಗೇ ಇರ್ತಾನೆ.
ನಿನ್ ಜೊತೆ ಚೆನ್ನಾಗೇ ಇರ್ತಾನೆ ಅವನು, ಯಾಕೆಂದ್ರೆ ನನ್ನ ಹತ್ರ ದುಡ್ಡು ಇದೆಯಲ್ಲ. Hello, good morning sweetheart.
Good morning.
ನಿದ್ದೆ ಆಯ್ತಾ?
ಸಾರಿ ಡ್ಯಾಡಿ, ರಾಹುಲ್ನ ಬಿಟ್ಟು ನಂಗೆ ಇರಕ್ ಆಗಲ್ಲ.
ಬೆಳಗ್ಗೆ ಬೆಳಗ್ಗೆ ಏನಾಗಿದೆ ನಿನಗೆ? ಹಾ, ಕೆಳಗಿಳಿದ್ ಬಾ.
ಹ್ಮ್ ಹ್ಮ್ ನಾ ಮನೇಲಿ ಇಲ್ಲ ಇವಾಗ. ನಾ ಆಲ್ರೆಡಿ ರಾಹುಲ್ ಮನೆ ಹತ್ರ ಹೋಗ್ತಾ ಇದೀನಿ. ನೀವ್ ತಿಳ್ಕೊಂಡಿರೋ ರಾಹುಲ್ ಏನ್ ಕೆಟ್ಟೋನಲ್ಲ.
ಒಳ್ಳೆಯವನು ಕೆಟ್ಟವನು ಅಂತ ಯಾರು ಬೋರ್ಡ್ ಹಾಕೊಳ್ಳಲ್ಲ.
ಸೆಲೆಬ್ರಿಟೀಸ್ಗೆಲ್ಲ ಗಾಸಿಪ್ಗಳು ಸಹಜ, ಅದೆಲ್ಲ ಸುಳ್ಳು ಅಂತ ಗೊತ್ತಿದ್ದೆ ನಾ ರಾಹುಲ್ನ ಮೀಟ್ ಮಾಡಕ್ ಹೋಗ್ತಾ ಇರೋದು.
ಆ ಪ್ರಿಯಾ, ಅದು
ಸಾರಿ ಡ್ಯಾಡಿ, ನನಗೆ ರಾಹುಲ್ ಬೇಕೇ ಬೇಕು, ನಾನು ಮೀಟ್ ಮಾಡಕ್ ಹೋಗ್ತಾ ಇದೀನಿ. ಬಾಯ್.
ದೇಸಾಯಿ ದೇಸಾಯಿ Priya ಮನೆ ಬಿಟ್ಟು ಆ ರಾಸ್ಕಲ್ ರಾಹುಲ್ ಹತ್ರ ಹೋಗ್ತಾ ಇದ್ದಾಳೆ.
Sir sir ಆ ಆಯ್ತು ಸರ್,
ಎಲ್ಲ ಕಡೆ ನಮ್ಮವ್ರನ್ನ ಕಳಿಸು. ಯಾವುದೇ ಕಾರಣಕ್ಕೂ ಅವಳು ಅವನ್ನ ಭೇಟಿ ಮಾಡಬಾರ್ದು. ಅವಳು ಭೇಟಿ ಮಾಡಕ್ ಮುಂಚೆ ಹೇಳ್ಕೊಂಬನ್ನಿ.
ಆಯ್ತು ಸರ್, Okay sir.
ಏ ಬರಲಿ, ವಿಷಯ ಬೇರೆ ಯಾರಿಗೂ ತಿಳಿಬಾರ್ದು.
ಸರ್ ಹಾ
ಅಪ್ಪಿ ತಪ್ಪಿ ತಿಳಿದ್ರೆ ಏನ್ ಮುಖ ಹೊಡ್ತಾ ಇದೀಯಾ?
ಆಯ್ತು ಸರ್.
Rahul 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 Rahul, come on come on come on come on come on. ಈಗಲೇ ನೋಡ್ರಿ ಜಿಬಲ್ಲ. ಯಪ್. ಹಲೋ ರಾಹುಲ್.
ರಾಹುಲ್ ಅಲ್ಲ ಮೇಡಮ್, ಅವ್ರ ಸರ್ವೆಂಟ್ ಮಾತಾಡ್ತಾರೆ.
ಓ, ಎಲ್ಲೋಗಿದ್ದಾರೆ?
ಕನ್ಯಾಕುಮಾರಿಗೆ ಹೋಗಿದ್ದಾರೆ.
ಓ ಹೌದಾ, ನಾ ಪ್ರಿಯಾ ಮಾತಾಡ್ತಾ ಇರೋದು. ಅಲ್ಲಿ ನಂಬರ್ ಇದೆಯಾ?
ಇಲ್ವಲ್ಲ,
ಓಕೆ, ಯಾವಾಗ ಬರ್ತಾರೆ?
ಇನ್ನೂ ಒಂದು ವಾರ ಆಗ್ಬೋದು.
ಹೌದಾ, ಅವ್ರೇನಾದ್ರೂ ಫೋನ್ ಮಾಡಿದ್ರೆ ನಾನು ಫೋನ್ ಮಾಡಿದ್ದೆ ನಂಗೆ ಅರ್ಜೆಂಟಾಗಿ ಫೋನ್ ಮಾಡ್ಬೇಕು ಅಂತ ಹೇಳಿ, ಓಕೆನಾ? Yeah bye. Driver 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 reverse ತಗೊಳ್ಳಿ.
Okay madam.
Sir airport ಅಲ್ಲೇ ಇದ್ದೀನಿ ಸರ್, ನಾನು ಎಂಟ್ರೆನ್ಸ್ ನಲ್ಲೇ ಇದ್ದೀನಿ ಸರ್. ಇನ್ನೂ ಪ್ರಿಯಾ ಮೇಡಮ್ ಬಂದಿಲ್ಲ.
ಫಿಟ್ಟಿಂಗ್ ಅಂಕಲ್, ಡ್ರೈವರ್ ನಿಲ್ಲಿಸ್ಬೇಡ, ಬೇಗ ಹೋಗು ಬೇಗ ಹೋಗು ಬೇಗ ಹೋಗು. ಹ್ಮ್ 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 ಸೊ ಅಲ್ಲಿಂದ ಸ್ಟ್ರೇಟ್ ಆಗಿ ಕನ್ಯಾಕುಮಾರಿ ಬಸ್ ಹತ್ಬಿಟ್ಟೆ.
ಹ್ಮ್ ಇದು ನಿಮ್ ಲವ್ ಸ್ಟೋರಿ.
ಹ್ಮ್
ಸ್ಟೋರಿ ಸ್ವಲ್ಪ ಫ್ಲಾಟ್ ಆಗಿದೆ, ಆದ್ರೆ ಅಪ್ಪ ಅಪೋಸ್ ಮಾಡಿರೋದ್ರಿಂದ ಮುಂದೆ ಎಲ್ಲಾದ್ರೂ ಟ್ವಿಸ್ಟ್ ಸಿಕ್ಕಿದ್ರು ಸಿಕ್ಬೋದು. ಹೊರಡೋಣ.
ಹ್ಮ್
ಮುಂದೆ ಏನ್ ಮಾಡ್ಬೇಕು ಅಂತಿದ್ದೀರಾ?
ಹ್ಮ್ ರಾಹುಲ್ ಜೊತೆ ಮದ್ವೆ, ಆಮೇಲೆ ನಮ್ದೇ ಆದಂತ ಒಂದ್ ಮನೆ, ಆಮೇಲೆ ಆ ಎರಡ್ ಮುದ್ದಾದ ಮಕ್ಕಳು, ಆಮೇಲೆ ಟಾಮಿ.
ಬಾ ಸಾಕಾಯಲ್ಲೋ. ಆಮೇಲೆ ನಮ್ಮ ಸಂಸಾರ ಆನಂದ ಸಾಗರ ಅಂತ ಗಂಡ ಹೆಂಡತಿ ಇಬ್ರು ಸೇರ್ಕೊಂಡು ಫ್ಯಾಮಿಲಿ ಹಾಡ್ ಹಾಡ್ತಾ ಕೊನೆಗೊಂದಿನ ಸತ್ತೋಗ್ತೀರಾ.
ಹ್ಮ್
ಲವ್ ಎಂಬ ಹುಚ್ಚು ಹೊಳೆಯಲ್ಲಿ ಮುಂದೆ ಜಲಪಾತ ಇರುವುದನ್ನೇ ಮರೆತು ತೇಲುತ್ತಿರುವ ಓ ಬಾಲೆಯೇ, ಜಲಪಾತದ ಮೇಲಿಂದ ಬಿದ್ದೋದ್ರೆ ಮತ್ತೆ ನಾನೇ ಇದೇ ಪಾಪದ ಕೈಯಲ್ಲಿ ರಿಪೋರ್ಟ್ ಬರಿಬೇಕಾಗುತ್ರಿ. ನೋಡಿ, ಇಷ್ಟೊತ್ತವರೆಗೂ ನೀವ್ಯಾರು ನನಗೆ ಗೊತ್ತಿರ್ಲಿಲ್ಲ, ನಾನ್ಯಾರು ನಿಮ್ಗೆ ಗೊತ್ತಿರ್ಲಿಲ್ಲ. ಆದ್ರೆ ಈಗ ಇಬ್ರಿಗೂ ಪರಿಚಯ ಬೆಳೆದಿದೆ. ಈ ಪ್ರಪಂಚ ಸರಿ ಇಲ್ಲ ರೀ ಅದು. ಹ್ಮ್ ನಿಮ್ಗೊಂದು ವಿಷಯ ಹೇಳ ನಾನು.
ನನ್ನನ್ ರಾಹುಲ್ ಹತ್ರ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದೀರಾ, ಏನ್ ಹೇಳ್ತೀರೋ ಹೇಳಿ.
ನೋಡಿ, ನಾವು ಪೇಪರ್ನವರು, ಯಾರ್ಯಾರ ವೀಕ್ನೆಸ್ ಏನು, ಯಾರ್ಯಾರ ಸ್ಟ್ರೆಂತ್ ಏನು ನಮ್ಗೆ ತುಂಬಾ ಚೆನ್ನಾಗಿ ಗೊತ್ತಿರುತ್ತೆ. ಆದ್ರೆ ರಾಹುಲ್ ವಿಷಯದಲ್ಲಿ ನಿಮ್ಮಪ್ಪ ಹೇಳಿದ್ದೆ ಕರೆಕ್ಟು.
ಅಂದ್ರೆ
ಅಂದ್ರೆ ರಾಹುಲ್ಗೆ ಆಲ್ರೆಡಿ ತುಂಬಾ ಹುಡುಗಿರ ಜೊತೆ ಸಂಬಂಧ ಇದೆ. ಹುಡುಗಿರ ವಿಷಯದಲ್ಲಿ ಅವನು ಸರಿ ಇಲ್ಲ. ಆ, ನೀವು ನೋಡಿದ್ರೆ ಅಪ್ಪಟ ಬಂಗಾರ, ಅವನು <laughs> ಕಾಗೆ ಬಂಗಾರ ಕಣ್ರಿ.
ನೋಡು, ನೀನು ನನ್ನ ಕನ್ಯಾಕುಮಾರಿ ಕರ್ಕೊಂಡು ಹೋಗ್ದಿದ್ರು ಪರವಾಗಿಲ್ಲ, ರಾಹುಲ್ ಬಗ್ಗೆ ಮಾತಾಡ್ಬೇಡ. Mind your own business.
ಸುಂದರವಾಗಿರೋ ಹುಡುಗಿರಿಗೆ ಬುದ್ಧಿ ಇರಲ್ಲ ಅಂತಾರೆ. ಹ್ಮ್ ಈ ಹುಡುಗಿಗೆ ತಲೆನೇ ಇಲ್ಲ. ಹಲೋ ಮೇಡಮ್, ಹಲೋ, ಇಷ್ಟೊಂದು ಕೋಪ ಮಾಡ್ಕೊಂಡ್ರೆ ಹೇಗ್ರಿ?
Hmm
ಮುಂದಕ್ಕೆ ಸಂಸಾರ ನಡ್ಸೋದ್ ಕಷ್ಟ ಆಗ್ಬಿಡುತ್ತೆ.
hmm
ಅಲ್ಲ, ನಿಮ್ಗೆಲ್ಲ ಹೇಳಿದ್ದು ಜಾಸ್ತಿ ಕೋಪ ಮಾಡ್ಕೋತಾರಲ್ಲ ಆ ಹುಡುಗಿರಿಗೆ. ಕೋಪ ಮಾಡ್ಕೊಂಡ್ರು ಪರವಾಗಿಲ್ಲ ರೀ, ನೀವು ತುಂಬಾ ಚೆನ್ನಾಗಿ ಕಾಣ್ತೀರಾ. ಈ ತರ ನಕ್ಕಿದ್ರೆ ಹುಡುಗರು ಹಳ್ಳಕ್ಕೆ ಬೀಳದೆ ಇನ್ನೇನಾಗ್ತಾರೆ ಹೇಳಿ.
ಈ ಕಡೆ ಯಾಕೆ ಹೋಗ್ತಾ ಇದೀವಿ? ಮೇನ್ ರೋಡಲ್ಲೇ ಹೋಗ್ಬೋದಲ್ಲ,
ಮೇನ್ ರೋಡಲ್ಲಿ ಹೋದ್ರೆ ನಾವು ಕನ್ಯಾಕುಮಾರಿಗೆ ಹೋಗಲ್ಲ, ವಾಪಸ್ ಬೆಂಗಳೂರಿಗೆ ಹೋಗ್ತೀವಿ.
ಯಾಕೆ?
ಯಾಕೆಂದ್ರೆ ಮೇನ್ ರೋಡಲ್ಲಿ ನಿಮ್ಮಪ್ಪ ಬುಲ್ಡಾಗ್ಸ್ ನ ಬಿಟ್ಟಿದ್ದಾರೆ, ಅದಕ್ಕೆ.
ಓ ಮೈ ಗಾಡ್.
ನಿಮ್ಗೆ ಯಾಕ್ರಿ, ನೀವು ಕನ್ಯಾಕುಮಾರಿಗೆ ಹೋಗ್ಬೇಕು ಅಷ್ಟೇ ತಾನೇ?
Hmm hmm
Just follow me. Hi.
hmm.
For all the comforts on the road, have a Santro in your home.
Cut it.
Okay? All right.
Next shot ಯಾವಾಗ sir? Close up shot ಇದೆ.
Thank you, sir. Hi.
Hi, fine, thank you sir.
How are you? Hmm.
One important matter for you.
Hmm.
Priya ಅವ್ರ ಅಪ್ಪನ ಬಿಟ್ಟು ಇಲ್ಲಿ ಬರ್ತಾ ಇದ್ದಾಳೆ sir.
<laughs> I knew it. ನನ್ ಪ್ರೀತಿ ಬಲೆ ಬಿದ್ಮೇಲೆ ಅವಳು ಬರ್ಬೇಕು, ಅವಳ ಅಪ್ಪನೂ ಬರ್ಬೇಕು. That's Rahul. ಬರ್ಲಿ ಬಾ.
ಅವಳಿಗೆ ಈ ನನ್ ಮಕ್ಳು ಬೇರೆ.
ಏ ಇವನ್ ಸುಮ್ನೆ ತೊಡೆ ಮೇಲೆ ಮಲ್ಸ್ಕೊಂಡವನ ಆಡೆ ಹೇಳ್ತಿಲ್ಲ ಮಚ್ಚತ್ರಾಲು.
ಆ ಬೇಡಣ್ಣ, ಹೇಳ್ತೀನಿ ಅಣ್ಣ, ಹೇಳ್ತೀನಿ ಅಣ್ಣ. ಅಯ್ಯೋ ಕರ್ಮ. ಮತ್ತಿ ಮಾದೇಶ ಆಡುವ ಲಾಲಿ ಆಡು ಕೇಳಣ್ಣ. ಅಣ್ಣ, ನಂಗೆ ಅಟ್ಟೆ ಲಿರಿಕ್ಸ್ ಬರೋದು.
ಹ್ಮ್.
ಅಣ್ಣ ಬಸ್ಸು ಬಸ್ಸು.
ಹ್ಮ್, ಆ ಬಸ್ಸ?
ಹ್ಮ್ ಅಣ್ಣ
ಏಯ್, ನಮ್ ಗಾಡಿನ ಆ ಬಸ್ ಗಡ್ಡಾಕ.
ಏ ಯಾರು ನೀವು? ನಮ್ಮ ಬಸ್ ಯಾಕೆ ಹಿಂಗ ಹತ್ತಾ ಇದ್ದೀರಾ? ಅಯ್ಯೋ ನೀನಾ?
ಹ್ಮ್ ಅಣ್ಣ, ಇದೇ ಸೀಟಲ್ಲ ಹುಡುಗಿ ಕೂತಿದ್ದಿದ್ದು.
ಹ್ಮ್,
ಯಾರು ನೀವು? ಏನಾಗಬೇಕಾಗಿತ್ರಿ?
ಏ, ಈ ಹುಡುಗಿ ನೋಡಿದ್ಯಣ?
ಅಣ್ಣ, ನಮ್ ತಾಯಿ ಅಣ್ಣ ಆ ಹುಡುಗಿ ಅಲ್ಲ.
ಈ ಹುಡುಗಿನ? ಅಣ್ಣ, ಸ್ವಲ್ಪ ಹೊತ್ತಿ ಮುಂಚೆ ಒಂದ್ ನಾಲ್ಕು ಜನ ಟಾಟಾ ಸುಮೋದಲ್ಲಿ ಬಂದು ಇದೇ ಹುಡುಗಿ ಫೋಟೋ ತೋರಿಸೋದು ಕಣಣ್ಣ.
ಹ್ಮ್, ಅದೇ ನಾನು ನೀನ್ ಕೇಳಿದ್ದಿ ಹುಡುಗಿ ಎಲ್ಲಿ?
ಅಣ್ಣ, ಯಾರಣ್ಣ ಹುಡುಗಿ? ಅಣ್ಣ, ಹಿಂದಿನ ಸ್ಟಾಪ್ ಅಲ್ಲಿ ತಿಂಡಿ ತಿನ್ನಕ್ಕೆ ಅಂತ ಬಸ್ ನಿಲ್ಲಿಸ್ತೆ, ಇಳಿದು ಅದಳು ವಾಪಸ್ ಬರ್ಲೇ ಇಲ್ಲ.
ಏಯ್, ಸಿಕ್ಕದ್ಲೇನಾ?
ಆ ಹುಡುಗಿ ಕಾಣ್ತಾ ಇಲ್ಲ ಅಣ್ಣ.
ಇಳೀರಿ ಇಳೀರಿ.
ನೋಡಲ್ಲ.
ಗುರುವೇ, ಯಾರೀ ಹುಡುಗಿ?
ಹ್ಮ್, ಮಗನೇ ನನ್ನ ಮಾಮ ಅನ್ಕಂಡ.
ಯಾಕೆ ನನ್ ಮಾಡಿದ್ರು?
ನೀವು ಸ್ವಲ್ಪ ಜಾಸ್ತಿ ಮಾತಾಡಿದ್ರಲ್ಲ, ಅದಕ್ಕೆ ನಾನು ಹಿಂದೆ ಎಸ್ಕೇಪ್ ಆಗ್ತೀನಿ, ಹೇಳ್ಬೇಡಿ.
ಹ್ಮ್, ಅಣ್ಣ ಎಸ್ಕೇಪ್ ಆಯ್ತವನೇ.
ಆ ಅಣ್ಣ ಬಂದೆ ಅಣ್ಣ. ಅಣ್ಣ, ನಾನ್ ಬಸ್ನ ಕರೆಕ್ಟ್ ಆಗಿ ನಿಮಗ್ ತೋರ್ಸ್ದೆ ಅಲ್ವಾ ಅಣ್ಣ? ಆ ಬಸ್ಸಲ್ಲ ಹುಡುಗಿಲ್ಲ, ನಾನೇನ ಮಾಡ್ಲಿ, ನಾನು ಬಿಟ್ಬಿಟ್ರೆ ಅಣ್ಣ ಹೊಂಟಾಯ್ತೀನಿ, ದಯವಿಟ್ಟು ಬಿಟ್ಟು.
ಏಯ್, ಆ ಹುಡುಗಿ ಸಿಗೋವರ್ಗು ಈ ನನ್ನ ಮಗ ನಮ್ ಜೊತೆಲಿ ಇರ್ಲಿ, ಹಾಕೊಳ್ರ ಒಳಗೆ.
ಹ್ಮ್ ನಾನು ಸ್ವಲ್ಪ ಜಾಸ್ತಿ ಮಾತಾಡ್ದೆ ಅಲ್ವಾ?
ಯೋ, ಯಾವನಿಗೆ ಗೊತ್ತಯ್ಯ, ನಾನು ಹೊಸ ಬಾತಯ್ಯ.
ಆ ಡಬ್ಬ ಶಿಷ್ಯ.
ಬೇಕಾ?
ಹ್ಮ್
ಬೇಡ ಅಂದ್ರೆ ನಾವೇನ್ ಮಾಡೋಣ?
ಹ್ಮ್ ಉಫ್. ಇನ್ನು ಎಷ್ಟ್ ದೂರ ನಡಿಬೇಕು?
ಯಾವನ್ ಗೊತ್ತೋ?
ನನ್ ಕೈಲಿ ಆಗಲ್ಲ.
ಹ್ಮ್, ಕೈಯಲ್ಲ ರೀ, ಕಾಲಲ್ಲಿ ನಡಿಬೇಕು. ನಡೀರಿ.
ಆಗಲ್ಲ.
ಆ ಇಲ್ಲೇ ನಿಮ್ಮಪ್ಪ ಸ್ಪೆಷಲ್ ವೆಹಿಕಲ್ ಕಳಿಸ್ತಾರೇನ್ರಿ? ನಡೀರಿ ಹೋಗೋಣ.
ನಮ್ಮಪ್ಪನ್ ವೆಹಿಕಲ್ ಬರ್ಲಿಲ್ಲ ಅಂದ್ರೇನು, ಬೇರೆಯವ್ರ ವೆಹಿಕಲ್ ಅಲ್ಲಿ ಲಿಫ್ಟ್ ತಗೋಬೋದಲ್ಲ?
<laughs> ಕಡ್ಲೆಕಾಯಿ ಬಗ್ಗೆ ಗೊತ್ತಿಲ್ಲ ನಿಮ್ಗೆ, ಲಿಫ್ಟ್ ಬಗ್ಗೆ ಮಾತಾಡ್ತೀರಲ್ರಿ. ಲಿಫ್ಟ್ ಕೇಳೋದ್ರಲ್ಲಿ ಎಷ್ಟು ವಿಷಯ ಇದೆ ಅಂತ ನಿಮ್ಗೆ ಗೊತ್ತಾ?
ಲಿಫ್ಟ್ ಕೇಳೋದ್ರಲ್ಲಿ ಅಷ್ಟೊಂದು ವಿಷಯ ಇದ್ಯಾ?
ಲಿಫ್ಟ್ ಕೇಳೋದ್ರಲ್ಲಿ ಅಷ್ಟೊಂದು ವಿಷಯ ಇದೆಯಾ ರೀ?
ಹ್ಮ್
ನಿಮ್ಮ ಲೈಫಲ್ಲಿ ನೀವು ಯಾವತ್ತಾದ್ರೂ ಲಿಫ್ಟ್ ಕೇಳಿದಿರೇನ್ರಿ? ಆ ಲಿಫ್ಟ್ ಅಂದ್ರೆ ಏನು ಅಂತ ಗೊತ್ತೇನ್ರಿ ನಿಮ್ಗೆ?
ಹ್ಮ್
ಲಿಫ್ಟ್ ಕೇಳೋದು ಒಂದು ಕಲೆ, ಅದಕ್ಕೆ ಆದ ರೀತಿ ನೀತಿಗಳಿರುತ್ತೆ.
ಓ
ಸುಮ್ನೆ ರೋಡ್ ಮೇಲೆ ಹೋಗಿ ಈಗ ಅನ್ಬಿಟ್ರೆ ಯಾರು ನಿಲ್ಸಲ್ಲ, ಹುಚ್ಚರು ಅಂತ ಹೊರಟೋಗ್ತಾರೆ.
ಹ್ಮ್ ಹ್ಮ್
ಈ ಲಿಫ್ಟ್ ಬಗ್ಗೆನೂ ಒಂದು ಬುಕ್ ಬರಿಬೇಕು ಅಂತಿದ್ದೀನಿ ನಾನು.
ಓ
ಹ್ಮ್, ಇದೇನಿದು ಹೆಬ್ಬೆಟ್ಟು, ನೋಡಕ್ಕೆ ಬಹಳ ಚಿಕ್ಕದು, ಆದ್ರೆ ಬಹಳ ಕೆಲ್ಸಕ್ಕೆ ಬರುತ್ತಿದು ಲಿಫ್ಟ್ ಕೇಳೋದಕ್ಕೆ.
ಹ್ಮ್
ಆ ಈಗ ಕಲಿಬೇಕು ನೀವು. ಹ್ಮ್, ಈಗ ಯಾವ್ದಾರ ಬೈಕ್ ಬಂದು ಟೂ ವೀಲರ್ ಡ್ರ್ ಅಂತ ಬರ್ತಾ ಇರುತ್ತೆ, ಯಾವ ತರ ಕೇಳೋದು? ಸ್ಮೈಲ್ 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 ಇರ್ಬೇಕು, ಹೀಗೆ ನಿಂತ್ಕೋಬೇಕು. ಅಷ್ಟು ದೂರ ಹೋಗಿ ನಿಲ್ಸ್ತಾನೆ, ಹೋಗಿ ರಪ್ ಅಂತ ಹತ್ಕೋಬೇಕು, ಹೋಗ್ತಾ ಇರ್ಬೇಕು. ಕಾರ್ ಬರುತ್ತೆ, ಅಫಿಷಿಯಲ್ಸ್ ಇರ್ತಾರೆ, ನಾವು ಅದನ್ನು ಮೇಂಟೈನ್ ಮಾಡ್ಬೇಕು. ಹೇಗೆ ಹೇಗೆ ಹೀಗೆ ಹೀಗೆ ಸ್ಮೈಲ್ ಸ್ಮೈಲ್ ಬೇಕು. ಅಷ್ಟು ದೂರ ಹೋಗಿ ನಿಲ್ಸ್ತಾನೆ, ನಾವು ಬ್ಯಾಗ್ ಎತ್ಕೊಂಡು ಹೋಗ್ಬೇಕು. ಸರ್ ಕನ್ಯಾಕುಮಾರಿಗೆ ಡ್ರಾಪ್ ಮಾಡ್ತೀರಾ ಅನ್ಬೇಕು. ಅವ್ನು ಹೇಳ್ತಾನೆ ಪ್ಲೀಸ್ ಕಮ್ ಇನ್ ಅನ್. ನಾವು ಒಳಗೋಗಿ ಕೂತ್ಕೊಂಡು thank you sir ಅನ್ಬೇಕು. ಲಾರಿ ದೊಡ್ಡದಾಗಿರುತ್ತೆ ಲಾರಿ, ಅದ್ರ ಮುಂದೆ ಈ ಹೆಬ್ಬೆಟ್ಟು ಚಿಕ್ಕದಲ್ಲ, ಹ್ಯಾಕ್ ಅನ್ಸುತ್ತೆ? ಲಾರಿ ಬರ್ತಾ ಇದೆ, ನೋಡ್ಕೊಳ್ಳಿ ಸರಿಯಾಗಿ. ಲಿಫ್ಟ್ ಲಿಫ್ಟ್ ಅಲ್ಲಿ ದೂರ ಹೋಗಿ ನಿಲ್ಸ್ತಾನೆ, ಹೋಗ್ ರಪ್ಪ ಅಂತ ಹತ್ಕೋಬೇಕು, ಹೋಗ್ತಾ ಇರ್ತಾನೆ.
ಹ್ಮ್ ಹ್ಮ್
ನಾನು ಈ ಲಿಫ್ಟ್ ಬಗ್ಗೆ ಬಹಳ ಕಲ್ತಿದ್ದೀನಿ, ಹೇಳ್ಬೇಕು. ಹ್ಮ್ ಹೋಯ್ತು ನೋಡ್ರಿ ಗಾಡಿ.
ಹ್ಮ್
ಎಷ್ಟ್ರಿ ಮಾತಾಡ್ತೀರಾ ನೀವು? ಒಟ್ ಓಟ ಅನ್ನೋದು ಕಮ್ಮಿ ಮಾಡ್ರಿ.
ನಾನಾ?
ಕೆಲ್ಸ ಜಾಸ್ತಿ ಮಾಡ್ಬೇಕು, ಮಾತ್ ಕಮ್ಮಿ ಮಾಡ್ಬೇಕು, ಗೊತ್ತಾಯ್ತೇನ್ರಿ?
ಓ, ಇನ್ನೊಂದ್ ಬರ್ತದೆ ನೋಡು.
ಕೇಳಿಸುತ್ರಿ ನನ್ಗೆ, ಕಿವಿ ಕೇಳಿಸುತ್ತೆ ನೋಡಿ ಹ್ಯಾಗ್ ನಿಲ್ಸ್ತೀನಿ ಅಂತ.
ಹ್ಮ್ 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 ಹ್ಮ್
ಸ್ಮೈಲ್ ಸ್ಮೈಲ್ ಇರ್ಬೇಕು ಮುಖದಲ್ಲಿ.
ಆಹಾ. ಪಾಪ ಕೇಳಿದ ಸ್ಟೈಲ್ ಸರಿಗಿರ್ಲಿಲ್ವೇನೋ.
ಕೇಳಿದ ಸ್ಟೈಲ್ ಸರಿ ಇತ್ತು, ಅವನು ಮೂಡ್ ಸರಿ ಇರ್ಲಿಲ್ಲ. ಮನೇಲಿ ಹೆಂಡತಿ ಜೊತೆ ಜಗಳ ಆಡ್ಕೊಂಡ್ ಬಂದಿದ್ದಾನ ಅವನು. ಒಳ್ಳೇದಾಯ್ತು ನಿಲ್ಸ್ಲಿಲ್ಲ. ಅದ್ರಲ್ಲಿ ಹತ್ತಿದ್ರೆ ಮುಂದೆ ಎಲ್ಲಾದ್ರೂ ಹೋಗಿ ಆಕ್ಷನ್ ಮಾಡ್ಬಿಟ್ಟು ನಮ್ಮನ್ನ ಕಳ್ಸ್ಬಿಡೋನು. ಅಯ್ಯೋ ಆಗೋದಿಲ್ಲ ಒಳ್ಳೇದಕ್ಕೆ. ನಿಮ್ಗೆ ಗೊತ್ತಾಗಲ್ಲ, ಸುಮ್ನೆ ರೀ. ನಂಗೆ ಗೊತ್ತಲ್ಲ, ನಾನ್ ನಿಲ್ಸ್ತೀನಿ.
ಹ್ಮ್
ಲೀ ಲೀ
ಹ್ಮ್
ಬನ್ನಿ ನಡ್ಕೊಂಡು ಹೋಗೋಣ.
ನಾ ಕೇಳ?
ನೀವು ಕೇಳ್ತೀರಾ?
ಹ್ಮ್ ಹ್ಮ್
ಈ ಗ್ರೇಟ್ ಬಾಲು ಮಹೇಂದರ್ ಕೈಲಿ ಆಗ್ಲಿಲ್ಲ, ನೀವು ಟ್ರೈ ಮಾಡ್ತೀರಾ? ಮಾಡಿ ಮಾಡಿ.
ಹ್ಮ್
ನೀವು ನೀವು ಆ ಗಾಡೀಲಿ ಹೋಗೋದು ಒಳ್ಳೇದಲ್ಲ.
ಹೆಂಗೆ? ಒಳ್ಳೇದಲ್ವಾ? ಹಾಗಾದ್ರೆ ನೀ ಇಲ್ಲೇ ಇರು, ನಾ ಹೋಗ್ತೀನಿ.
ಹಲೋ, ನಿಮ್ ಜಾಗದಲ್ಲಿ ನಾನು ಇದ್ದಿದ್ರೆ ನಾನು ಹೋಗ್ತಿರ್ಲಿಲ್ಲ.
ಹ್ಮ್ ಆದ್ರೆ ನಾನೇನ್ ಜಾಗದಲ್ಲಿಲ್ವಲ್ಲ. ಬಾಯ್
ಹಾ, ಹುಡುಗಿರೇ ಎಷ್ಟು
ಕನ್ಯಾಕುಮಾರಿ.
ಹ್ಮ್.
Thank you. ಏನಾಯ್ತು?
ನಿದ್ದೆ ಆರೋಯ್ತು.
ಹ್ಮ್
ಇನ್ನು ಹತ್ತಿರ ಹತ್ತಿರ ಬರುವೆಯಾ?
ವಾಟ್?
ಏಯ್, ಪಾಠ ಹೇಳ್ಕೊಡ್ಕೆ ಬಾರೆ. ಏಯ್, ಏಯ್.
ಬಿಡು ಕತ್ತಿ, ಸ್ಟುಪಿಡ್, ಬಿಡು ಬಿಡು.
ಯಾರು ನೀನು?
ದಂಡು ಪಾಳ್ಯ ಹೆಸರು ಕೇಳಿದ್ಯಾ?
ಕೇಳಿದ್ದೀನಿ,
ಆ ಅವರ ಲೀಡರ್ ಕೋತಿ ರಾಮನ್ ಫೇಸ್ ನೋಡಿದ್ಯಾ?
ಹೆಸರು ಕೇಳಿದ್ದೀನಿ, ಫೇಸ್ ನೋಡಿಲ್ಲ.
ಆ ಅದೇ ಫೇಸ್ ಇದು. ಇವತ್ತ ಅಮಾವಾಸ್ಯೆ, ಒಂದು ಮರ್ಡ್ರು ಒಂದು ರೇಪು ಮಾಡ್ಲಿಲ್ಲ ಅಂದ್ರೆ ನನಗ್ ಸಮಾಧಾನನೇ ಇಲ್ಲ.
ನಿನ್ಗೆ ಗಂಡು ಹೆಣ್ಣು ವ್ಯತ್ಯಾಸನೇ ಗೊತ್ತಿಲ್ವಾ ಗುರು?
ಇಲ್ಲ.
ಅಯ್ಯಪ್ಪ, ನಾನು ಬಿಟ್ಬಿಡು, ಅಯ್ಯಪ್ಪ, ನಾನು ಬಿಟ್ಬಿಡು.
ಏಯ್, ನೀನಿಲ್ಲ ಅಂದ್ರೆ ನಿನ್ ಹೆಂಡತಿ ಚೆನ್ನಾಗವಳೆ.
ಓ ಕರ್ಕೊಂಡು ಕರ್ಕೊಂಡು ನಾನ್ ನಾನು ಲಾರಿ ಓಡ್ಸ ಲಾರಿ ಓಡ್ಸ
ನೀನ್ ಯಾಕಿಲ್ಲ? ಆ ಕರೆಕ್ಟ್. ಏ ಪಿಲ್ಲ, ಆ ಆ.
ಸದ್ಯ ಬದುಕೊಂಡೆ.
ಸಾರಿ. ಏಯ್ ಕೋತಿರಾಮ,
ಏಯ್, ಯಾರ್ ಕೋತಿರಾಮ?
ನೀನೇ.
ನ ನ
ಸಾರಿ.
ಲೂಸ್. ಇನ್ನೊಂದ್ಸಲ ಈ ತರ ಎಲ್ಲ ಮಾಡ್ಬೇಡ್ರಿ.
ಹ್ಮ್
ಏನೋ ನನ್ನಂತ ದೊಡ್ಡ ಮನ್ಸಿರೋ ಒಳ್ಳೆ ಗಂಡಸ್ ಬಂದು ನಿಮ್ಮನ್ನ ಕಾಪಾಡ್ದ, ಇಲ್ಲ ಅಂದಿದ್ರೆ
ನಂಗೇನ್ ಗೊತ್ತು ಅವ್ನ್ ಆತರ ಮಾಡ್ತಾನೆ ಅಂತ. ಯಾವ ರೋಡ್ ಇದು?
ಯಾವನ್ ಗೊತ್ತು,
ಇನ್ನು ಎಷ್ಟ್ ದೂರ ಹೋಗ್ಬೇಕು?
ಯಾವನ್ ಗೊತ್ತು,
ನಡ್ಕೊಂಡು ಹೋಗ್ತಾನೆ ಇದೀವಲ್ಲ, ಎಲ್ಲಿಗೆ ಹೋಗುತ್ತಿ ರೋಡು?
ಯಾವನ್ರಿ ಗೊತ್ತು? ಮುಂದೆ ಯಾರನ್ನಾದ್ರೂ ಕೇಳೋಣ ನಡ್ರಿ.
ಅರೇ ಗೋವಾಲ, room number one not two chicken fry fish curry masala ಹಿಡಿದು ಬೋಯಿಂದ.
ಆಯ್ತು ಸರ್. ಸರ್ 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 ಇಲ್ಲಿ ಓನರ್ ಅಂತ ಯಾರಾದ್ರೂ ಇದಾರಾ?
ಜ್ಞಾನ ಎಂದ ವೇಣು?
ಸರ್, ಇವತ್ತು ರಾತ್ರಿ ಇರೋದಕ್ಕೆ ರೂಮ್ ಬೇಕಿತ್ತು.
ಗಂಡ ಹೆಂಡತಿಗೆ ಮಾತ್ರ ಕೊಡುವುದು, ನಿನಗೆ ಕಲ್ಯಾಣ ಕಳಿಜಿಟ್ಟುಂಡೋ?
ಮದುವೆ ಆಗಿದೆ ಸರ್, ನನ್ನ ಮಿಸಸ್ಸು ಎರಡು ತಿಂಗಳು ಬೇರೆ ಅಲ್ವೇನೆ?
ಆ
ಇವಡ ಎಲ್ಲ ರೂಮು ಫುಲ್ ಆಗಿದೆ, ಆ ಫೋಟೋಸ್ ಮಾತ್ರ ಖಾಲಿ ಉಂಡು. ಬೇಕಾದರೆ
ಹಾ ಸರಿ, ಅದೇ ಕೊಡಿ ಸರ್, ನೋ ಪ್ರಾಬ್ಲಮ್.
ಹಾ ಸರಿ ಸರಿ, ಒಂದು ನಿಮಿಷ ಕೀ ತರ್ತೇನೆ.
ಹ್ಮ್ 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 ಏಯ್, ನಾವಿಬ್ರು ಮ್ಯಾರಿಡಾ? ನಾನು ಪ್ರೆಗ್ನೆಂಟಾ?
ಅಯ್ಯೋ, ಹಾಗೆ ಹೇಳಿರ್ಲಿಲ್ಲ ಅಂದ್ರೆ ನಿದ್ದೆ ಮಾಡಕ್ ಜಾಗ ಸಿಗ್ತಿರಲಿಲ್ಲ ರೀ.
ಆ ಯಾ ರೈಟ್. ನೀನೇನೋ ನಂಗೆ ಹೆಲ್ಪ್ ಮಾಡ್ತೀಯಾ ಅಂತ ನಾನ್ ಅನ್ಕೊಂಡಿದ್ರೆ ಇದು ಅತಿ ಆಯ್ತು.
ಹಲೋ ಮೇಡಮ್, ನೀವು ಅನ್ಕೊಂಡಿದ್ ತರ ಯಾವ ಸೀನು ನಡೆಯಲ್ಲ ಇಲ್ಲಿ. ನೀವು ಒಂದ್ ನ್ಯೂಸ್ ಅಷ್ಟೇ ನನಗೆ, ಅದು ತಿಳ್ಕೊಳ್ಳಿ. ಹಾ
ಯಾ ಓಕೆ ಫೈನ್, ಸಾರಿ. ನಂಗೆ ಈ ಡ್ರೆಸ್ ಅಲ್ಲಿ ಮಲ್ಗಕ್ಕಾಗಲ್ಲ.
ಆ ಅಲ್ಲ ರೀ ಪ್ರಿಯತಮ, ನೀನೊಬ್ಬ ಇದ್ದರೆ ಸಾಕು, ಊಟ ಬೇಡ, ನಿದ್ದೆ ಬೇಡ, ಆಸ್ತಿ ಬೇಡ, ಪಾಸ್ತಿ ಬೇಡ ಅಂತಾರೆ. ನೀವು ನೋಡಿದ್ರೆ ಟೈಮ್ ಟೈಮ್ ಸರಿಯಾಗಿ ತಿಂತೀರಾ, ಕಣ್ ತುಂಬಾ ನಿದ್ದೆ ಮಾಡ್ತೀರಾ, ಈಗ ಮಲಗಕ್ಕೆ ಹೊಸ ಬಟ್ಟೆ ಬೇರೆ ಕೇಳ್ತಿದೀರಾ.
ಅಲ್ಲ,
ಅಯ್ಯ, ನಿಮ್ದೊಂದು ಪ್ರೀತಿನ.
ಓಯ್, ಹಲೋ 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 ಹಲೋ, ನನ್ ಬಗ್ಗೆ ಏನ್ ಬೇಕಾದ್ರೂ ಮಾತಾಡ್ಬೋದು, ನನ್ ಪ್ರೀತಿ ಬಗ್ಗೆ ಮಾತಾಡೋ ಹಾಕ್ ನಿಮ್ಗಿಲ್ಲ.
ಥೂ. ಆ ನೋಡಿದ್ದೀನಿ ಸುಮ್ನಿರ್ರಿ, ಪ್ರೀತಿ ಅಂತೆ ಪ್ರೀತಿ. ಹಾ
ಪ್ರೀತಿ ಬಗ್ಗೆ ಗೊತ್ತಿಲ್ದಿರೋ ಸ್ಟುಪಿಡು ಪ್ರೀತಿ ಬಗ್ಗೆ ಮಾತಾಡ್ಬಾರ್ದು.
ಹಲೋ, ಈ ಸ್ಟುಪಿಡ್ ಎಲ್ಲ ನೀವೇ ಇಟ್ಕೊಳ್ಳಿ.
ಈ ದುಡ್ಡು ಕಾಸಿರೋರು ಖರ್ಚು ಮಾಡಕ್ಕಾಗದೆ ಪ್ರೀತಿ ಮಾಡ್ತಾರೆ. ಈ ಪ್ರಪಂಚದಲ್ಲಿ ಪ್ರೀತಿ ಅಂತ ಏನು ಇಲ್ಲ ರೀ, ಇರೋದೊಂದೇ ಆಸೆ.
ಹ್ಮ್ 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 ನಿಂಗೆ ಲವ್ ಆಗೋ ಚಾನ್ಸೇ ಕಾಣ್ತಿಲ್ಲ.
ಇದೊಂದಿದ್ರೆ ಎಲ್ಲ ನಮ್ ಪಾಕೆಟ್ ಅಲ್ಲಿ ಇರುತ್ತೆ, ತಿಳ್ಕೊಳ್ಳಿ.
ಏನಾದ್ರೂ ಆದ್ರೆ ಮಾತ್ರ ಅವಾಗ ಮಾತಾಡ್ತೀನಿ. ಇವಾಗ ಡ್ರೆಸ್ ಕೊಡ್ತೀಯೋ ಇಲ್ವೋ?
ಕೊಡ್ತೀನಿ ರೀ. ಕೇಳದ್ ನನ್ನ ಬಟ್ಟೆ, ಮಾತಾಡೋದ್ ನೋಡಿದ್ರೆ ಮಹಾರಾಣಿ ತರ.
ಬೇಗ, ನಿದ್ರೆ ಬರ್ತಿದೆ ನಂಗೆ.
ತಗೊಳ್ಳಿ,
ಇದ್ ಬೇಡ, ನಾ ಇದೇ ಹಾಕೋತೀನಿ.
ಹಾಕೊಳ್ಳಿ, ಯಾರ್ ಬೇಡ ಅಂತಾರೆ. ಏನ್ ವಾಸನೆ ನೋಡ್ತಾವಳೆ? ಏನ್ ನಾಯಿ ವಂಶನೇನ್ರಿ ನಿಮ್ದು, ಆಗ ವಾಸನೆ ನೋಡ್ತೀರಾ?
ಹೋಗು, ನಾ ಡ್ರೆಸ್ ಚೇಂಜ್ ಮಾಡ್ಬೇಕು.
ಈಗ ಹೇಳಿದ್ನಲ್ವಾ, ಈ ಮ್ಯಾಟ್ರನ್ನ ಹೆಡ್ಲೈನ್ಗೆ ಹಾಕಕ್ ಹೇಳು.
Fix sir?
ಆ ಇದನ್ನೆಲ್ಲ ಆ ಬಾಲು ಅಂತ ಇಟ್ಕೋರಿ ಮೇಡಮ್. ಹೇಳಿದ್ನಲ್ಲ, ಅದನ್ನ ಹೆಡ್ಲೈನ್ಗೆ ಹಾಕಕ್ ಹೇಳ್ರಿ.
Sorry sir.
ಆಯ್ತವ, ಹೋಗ್ತಾಯಿ. ಇವನ ಇರದವಳೆ ಈ ನನ್ನ ಮಗ ಬಾಲು ಎಲ್ಲಾರ ಜೊತೆಗೆ ಹಿಂಗ್ ಮಾಡಿ ಮಾಡಿ ಇವು ಅವನ ಜೊತೆಗೆ fix sir. Hello, ಆ ಸತ್ಯವಾಹಿನಿ ಚೀಫ್ ಎಡಿಟರ್ ಮಾತಾಡುದ್ರಿ?
Hello, Balu speaking
ಆ ನೂರು ವರ್ಷ ಆಯುಷ್ಯಲ್ಲಪ್ಪ ಇವಂಗ.
ಸರ್. ಒಂದು ಸೆನ್ಸೇಷನಲ್ ನ್ಯೂಸ್ ಸರ್. ನನ್ಗೋಸ್ಕರ ಕಾಲಂ ಖಾಲಿ ಇಟ್ಟಿದ್ದೀರಾ ಅಲ್ವಾ?
ಏ ಬಾಲು, ಎಲ್ಲದಿಯೋ ನೀನು? ಅಲ್ಲ, ಕನ್ಯಾಕುಮಾರಿಗೆ ಹೋಗ್ಬಾ ಅಂತೇಳಿ ರೊಕ್ಕ ಕೊಟ್ಟು ಕಳಿಸಿದೀನಿ, ಈಗ ಫೋನ್ ಮಾಡಕತ್ತಿಲ್ಲ.
ಈಗ ನಾನು ಹೇಳೋ ನ್ಯೂಸ್ಗೆ ನಾಳೆ ಬೆಳಿಗ್ಗೆ ನಮ್ಮ ಪೇಪರ್ ಇಪ್ಪತ್ತೈದು ಸಾವಿರ ಪ್ರತಿಗಳು ಹಾಗೆ ಖರ್ಚಾಗ್ಬಿಡುತ್ತೆ ಸರ್.
ಹೋಗ ಇವನ ಏನಪ್ಪ ಅಂತ news?
I T big shot Ananthrao ಅವ್ರ ಮಗಳು ಮನೆ ಬಿಟ್ಟು ಓಡೋಗಿದ್ದಾಳೆ.
ಆ
ಟೆನ್ನಿಸ್ ಪ್ಲೇಯರ್ ರಾಹುಲ್ನ ಲವ್ ಮಾಡ್ತಿದ್ಲಂತೆ. ಇದು ಅವ್ರ ಅಪ್ಪಂಗೆ ಇಷ್ಟ ಇಲ್ಲ. ಎಲ್ರು ಮನೆ ಹಾಗೆ ಇವ್ರ ಮನೇಲೂ ಡಿಶುಮ್ ಡಿಶುಮ್ ಆಗಿ ಮನೆ ಬಿಟ್ಬಿಟ್ಟಿದ್ದಾಳೆ.
ಏ ಬಾಲು, ನೀ ಹೇಳಾಕತ್ತಿದ್ ಖರೆ ಐತಿಲ್ಲೋ?
Sir, hundred percent correct matter ಇದು. ನನ್ನ ಹತ್ರ ಪ್ರೂಫ್ ಇದೆ ಸರ್.
ಏ one minute one minute one minute ಕೇಳೋ ಇಲ್ಲಿ. ನೀ ಹೇಳಾಕತ್ತಿದ್ ಈ ನ್ಯೂಸು ಬ್ಯಾರೆ ಯಾವ ಪೇಪರ್ನವ್ರಿಗೆ ಗೊತ್ತಿಲ್ಲ ಹೌದಲ್ಲ?
ಫಸ್ಟ್ ನಮ್ ಪೇಪರಲ್ಲೇ ಸರ್ ಬರೋದು.
ಆ ವೆರಿ ಗುಡ್ ವೆರಿ ಗುಡ್. ಏ ಬಾಲು, ಲೈಫ್ನ್ಯಾಗ ಮೊದಲನೇ ಸಲ ಒಂದು ಒಳ್ಳೆ ಹೆಡ್ಲೈನ್ ಕೊಟ್ಟು ನೋಡಪ್ಪ ನೀನು. Give it up, give it up.
ಹಾಗಾದ್ರೆ ಈ ತಿಂಗಳಿಂದ ನನಗೆ ಸಂಬಳ ಜಾಸ್ತಿ ಕೊಡ್ತೀರಾ ಸರ್?
ಹಲೋ, ಏ ಬಾಲು, ಹಲೋ, ಏನು ಕೇಳ್ಸಾಕತ್ತಿಲ್ಲಲ್ಲಪ್ಪ, ಲೈನ್ ಏನ ಕೆಟ್ಟಂಗೈತಿ.
ಹಲೋ, ಹಾ ಕೇಳಿಸ್ತಿಲ್ಲ
ನಾ ಆಮೇಲೆ ಫೋನ್ ಮಾಡ್ತೀನಿ ನಿನಗೆ.
ಸರ್.
ಹಲೋ ಹಲೋ,
ನಾನು ಸಂಬಳ ಜಾಸ್ತಿ ಮಾಡಿ ಅಂದ್ರೆ ನಿಮ್ಗೆ ಕಿವಿನೇ ಕೇಳಿಸಲ್ವಲ್ಲ ಸರ್. ಅಯ್ಯೋ
ಚಾಲು ನನ್ನ ಮಗ ಇವ. ಒಂದು ನ್ಯೂಸ್ ಏನು ಕೊಟ್ಟು ನೋಡು, ರೊಕ್ಕ ಕೇಳಕ್ ಶುರು ಮಾಡ್ದ. ಏ ರೋಜಿ, ಆ Headline change ಮಾಡಕ್ ಹೇಳಮ್ಮ.
Yes sir. Fix sir.
ಓ Desai, ಏ ದೇಸಾಯಿ,
ಸರ್.
ನಾನೇನ್ ಹೇಳಿದ್ದೆ ನಿನಗೆ? ಪ್ರಿಯಾ ಓಡೋಗಿರೋ ಸುದ್ದಿ ಯಾರು ಗೊತ್ತಾಗ್ಬಾರ್ದು ತಾನೆ?
ಹೌದು ಸರ್.
ಮತ್ತ್ಯಾಕೆ ಮತ್ತ್ಯಾಕೆ ಪೇಪರ್ ಬಂತು? ಹಾ,
ಅದೇ ನನಗೂ ಗೊತ್ತಾಗ್ತಾ ಇಲ್ಲ ಸರ್.
ಹೋಗು, ನಮ್ ಲಾಯರ್ನ ಬರಕ್ ಹೇಳು. ಗೋ.
ಲಾಯರ್ ಯಾಕೆ ಸರ್?
ಈ ಪೇಪರ್ನವ್ರಿಗೆ ನೋಟಿಸ್ ನೋಟಿಸ್ ಕಳ್ಸೋದಕ್ಕೆ.
ಏನು ಪ್ರಯೋಜನ ಇಲ್ಲ.
ಯಾಕೆ
ಎವಿಡೆನ್ಸ್ ಇಲ್ಲದೆ ಪೇಪರ್ನವರು ಈ ರೀತಿ ಎಲ್ಲ ಹಾಕಲ್ಲ. ನಾಳೆ ಕೋರ್ಟು ಕಚೇರಿ ಅಂತ ಹೋದ್ರೆ ಏನಾಗುತ್ತೆ ಅನ್ನೋದು ನಮಕ್ಕಿಂತಲೂ ಅವ್ರಿಗೆ ಚೆನ್ನಾಗಿ ಗೊತ್ತು ಸರ್.
ಹಾಗಂತೀಯ?
ಹಾ,
ಲೈಫಲ್ಲಿ ಫಸ್ಟ್ ಟೈಮ್ ಒಂದ್ ಸರಿಯಾದ ಮಾತು ಹೇಳ್ದೆ. ಈಗ ನಾನೇನ್ ಮಾಡ್ಲಿ?
ಅಯ್ಯೋ, ನಮ್ಮೋರು ಹುಡುಕ್ತಾ ಇದ್ದಾರೆ ಸರ್. ಮೇಡಮ್ ಸಿಕ್ಕೇ ಸಿಗ್ತಾರೆ.
ರೆಡಿನೇನ್ರಿ?
ಬಂದೆ.
ಹುಡುಗಿ ರೆಡಿ ಆಗೋಷ್ಟ್ರಲ್ಲಿ ಹುಡುಗರೆಲ್ಲ ಮುದ್ಕರ ಬಿಡ್ತಾರೆ.
ಕಮಿಂಗ್ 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 ಕಮಿಂಗ್, ಬಂದೆ ಬಂದೆ ಬಂದೆ. ಸಾರಿ, ಹೊರಡೋಣ?
ಹ್ಮ್ ಈ ಬಟ್ಟೆ ಹಾಕೊಳಕ್ ಇಷ್ಟೊತ್ತೇನ್ರಿ? ಅಯ್ಯೋ, ಇನ್ ಸೀರೆ ಹಾಕೊಳಕ್ ಬಿಟ್ರೆ ಒಂದ್ ವರ್ಷ ತಗೊಂಡ್ಬಿಡ್ತಾರೆ.
Come no.